ನಮಸ್ಕಾರ, welcome back for Kannada Kali Nali YouTube channel. ನೀವು ಲಾಸ್ಟ್ ವಿಡಿಯೋಲಿ ನಾವು ಲಗೋರಿ ಹೇಗೆ ಆಡೋದು ಅಂತ ಹೇಳ್ಕೊಟ್ಟಿದ್ದೆ. ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಆಡಿ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೋತೀನಿ. ಈ ವಿಡಿಯೋಲಿ ನಾವು ಅಬಾಕಸ್ ಬಗ್ಗೆ ತಿಳ್ಕೊಳ್ಳೋಣ. ಈ ಅಬಾಕಸ್ ಎಲ್ಲಿ ನಡೆಯುತ್ತೆ ಅಂದರೆ JP Nagar 7 5 MS ರಾಮಾಶ್ರಮಿಯಲ್ಲಿ ನಡೆಯುತ್ತೆ. ಇಲ್ಲಿ ನಿಮಗೆ ಭರತನಾಟ್ಯಂ, ಗಿಟಾರ್, ಕೀಬೋರ್ಡ್, ಯೋಗ, ಸಂಗೀತ, ಚಿತ್ರ ಹಾಗೂ ಅಬಾಕಸ್ ಕಲಿಯೋಕ್ಕೆ ಸಿಗುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ನೀವು ಚೆಕ್ ಮಾಡ್ಬೋದು. ಈಗ ನಾವು ನಮ್ಮ ಕ್ಲಾಸ್ ಒಳಗೆ ಹೋಗಿ ನಾವು ನಮ್ಮ ಫ್ರೆಂಡ್ಸ್ ಬಗ್ಗೆ, ನಮ್ಮ ಫ್ರೆಂಡ್ಸ್ ಹೆಸರನ್ನ ತಿಳ್ಕೊಬರೋಣ ಬನ್ನಿ. ಈಗ ನಾವು ಅಬಾಕಸ್ ಫ್ರೆಂಡ್ಸ್ ಹೆಸರನ್ನ ತಿಳ್ಕೊಳ್ಳೋಣ.
ನನ್ನ ಹೆಸರು ಮಯೂರ್. ನನ್ನ ಹೆಸರು ಅನ್ವಿತ್. ನನ್ನ ಹೆಸರು ಅಗಸ್ತ್ಯ. ನನ್ನ ಹೆಸರು ಅನನ್ಯ. ನನ್ನ ಹೆಸರು ಗ್ರೀಷಿತಾ.
ನನ್ನ ಹೆಸರು ಚರಿತಾ. ನನ್ನ ಹೆಸರು ಅಕ್ಷರ. ನನ್ನ ಹೆಸರು ಧ್ಯಾನಿ. ಅಬಾಕಸ್ ಮ್ಯಾಮ್, ಇವ್ರ ಹೆಸರು ಮಮತಾ ಮ್ಯಾಮ್. ಈಗ ನಾವು ಇವ್ರ ಹತ್ರ ಅಬಾಕಸ್ ಬಗ್ಗೆ ತಿಳ್ಕೊಳ್ಳೋಣ.
ಇಂದ ಪ್ರಯೋಜನ ಏನಾಗುತ್ತೆ ಅಂತಂದರೆ, ಮಕ್ಕಳಿಗೆ ಮ್ಯಾಥ್ಸ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ, ಲಿಸನಿಂಗ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ ಮತ್ತು ಹ್ಯಾಂಡ್ I coordination improve ಆಗುತ್ತೆ. ಲಿಸನಿಂಗ್ ಸ್ಕಿಲ್ ಕೂಡ ಆಗುತ್ತೆ, ಫೈನ್ ಮೋಟಾರ್ ಸ್ಕಿಲ್ ಕೂಡ ಇಂಪ್ರೂವ್ ಆಗುತ್ತೆ. ಯಾಕಂದರೆ ಅಬ್ಯಾಕಸ್ನ ನಾವು ಬೋತ್ the ಹ್ಯಾಂಡ್ಸಿಂದ ಯೂಸ್ ಮಾಡ್ತೀವಿ. Like add, subtraction, multiplication, division ಎಲ್ಲನೂ ಬೀಡ್ಸ್ ಮೂಲಕ ಮಾಡ್ತೀವಿ. ಹಾಗಾಗಿ ನಮ್ಮ I beads ಮೇಲೆ ಇರುತ್ತೆ ಮತ್ತು ಹ್ಯಾಂಡ್ ಕೂಡ ಬೀಡ್ಸ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಎರಡೂ ನಾವು ಕಾನ್ಸಂಟ್ರೇಟ್ ಆಗಿ ಒಂದೇ ಕಡೆಯಿಂದ ಗಮನ ಇಟ್ಟು ಮಾಡ್ತೀವಿ. ಅದರಿಂದ ನಮ್ಮ ಕ್ಯಾಲ್ಕುಲೇಷನ್ ಸ್ಪೀಡ್ ಇಂಪ್ರೂವ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಬ್ಯಾಕಸ್ನ ಮಾಡ್ತಾರೆ.
ಅಬಾಕಸ್ಗೆ ಗ್ರೂಪ್ ವೈಸ್ ಇರುತ್ತಾ, ಇಲ್ಲ ಯಾರಾದರೂ ಏಜ್ ಲಿಮಿಟ್ ಇರುತ್ತಾ?
ಗ್ರೂಪ್ ಅಂತ ಆ ಥರ ಅಂತ ಏನಿಲ್ಲ. ಏಜ್ ಲಿಮಿಟು 5ರಿಂದ 6 ವರ್ಷದ ಮಕ್ಕಳನ್ನ ತಗೊಳ್ತೀವಿ. ಆದರೆ ಅವರು ಕೆಲವು ಮಕ್ಕಳು ಎಲ್ಲ ಒಂದೇ ಥರ ಇಲ್ಲ. ಕೆಲವು ಮಕ್ಕಳು ಸ್ಪೀಡ್ ಇರ್ತಾರೆ, ಕೆಲವು ಮಕ್ಕಳು ಸ್ಲೋ ಇರ್ತಾರೆ. ಸೊ ಅದನ್ನ ನೋಡಿಕೊಂಡು ತಗೊಳ್ತೀವಿ. 6 ಇಯರ್ಸ್ ಅಂದರೆ ಅವ್ರಿಗೆ ಅಡಿಷನ್, ಸಬ್ಟ್ರಾಕ್ಷನ್ ಮತ್ತು ನಂಬರ್ಸ್ ಅಂದರೆ ಏನು, ಅಡಿಷನ್ ಆ್ಯಡ್ ಅಂದರೆ ಏನು, ಸಬ್ಟ್ರಾಕ್ಟ್ ಅಂದರೆ ಏನು ಅಂತ ಸ್ವಲ್ಪ ಗೊತ್ತಿದ್ರೆ ಅವ್ರನ್ನ ನಾವು ಸ್ಲೋ ಆಗಿ ಹೇಳ್ತಾ ಲೆವೆಲ್ ವೈಸ್ ಕರ್ಕೊಂಡು ಹೋಗ್ತೀವಿ. ಆ ಥರ ಇರುತ್ತೆ. ಇದು ಏಜ್ ಅಂತಂದರೆ ಏನಿಲ್ಲ, 5 ಟು 6 ಇಂದ ಶುರು ಮಾಡ್ತೀವಿ. ಅಬ್ಯಾಕಸ್ ಇನ್ನೊಂದು ಏನು ಪ್ರಯೋಜನ ಅಂತಂದರೆ, ಅಬ್ಯಾಕಸ್ ಫ್ರೇಮಲ್ಲಿ ಮಕ್ಕಳು ಎರಡು ಹ್ಯಾಂಡ್ನ ಯೂಸ್ ಮಾಡ್ತಾರೆ. ಕೆಲವು ಕೇಳಬಹುದು, ಕೆಲವು ಮಕ್ಕಳು ಲೆಫ್ಟ್ ಹ್ಯಾಂಡ್ನ ಯೂಸ್ ಮಾಡ್ತಾ ಇರ್ತಾರೆ. ಆದರೆ ಪೇರೆಂಟ್ ಏನು ಹೇಳ್ತಾರೆ, ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡಬೇಡ, ರೈಟ್ ಹ್ಯಾಂಡ್ ಯೂಸ್ ಮಾಡು ಅಂತ ಹೇಳ್ತಾರೆ. ಸೊ ಅದು ತಪ್ಪು. ಯಾಕಂದರೆ ಬ್ರೈನು ನಮ್ಮದು ಎರಡು ಕಡೆ ಯೂಸ್ ಮಾಡಬೇಕು. ರೈಟ್ ಹ್ಯಾಂಡ್ ಯೂಸ್ ಮಾಡಿದ್ರೆ left brain left side work ಆಗುತ್ತೆ ಅಂತ ಹೇಳ್ತಾರೆ, ಲೆಫ್ಟ್ ಯೂಸ್ ಮಾಡಿದ್ರೆ ರೈಟ್ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅಬ್ಯಾಕಸ್ ಏನೇನಂದರೆ ಎರಡೂ ಕಡೆ ಪ್ರಾಕ್ಟೀಸ್ ಕೊಡ್ತಾರೆ. ಅದರಿಂದ ಏನು ಪ್ರಯೋಜನ ಆಗುತ್ತೆ ಅಂದರೆ ಬ್ರೈನು ಆ್ಯಕ್ಟಿವ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಅದು ಕೂಡ ಇದರಲ್ಲಿ ಟ್ರೈನಿಂಗ್ ಕೊಡ್ತೀವಿ. ಸೊ ಎರಡು ಕೈಯಲ್ಲಿ ಎರಡು ಫಿಂಗರ್, ಎರಡು ಕೈಯಿಂದ ಫಿಂಗರ್ಸ್ನ ಮೂವ್ಮೆಂಟ್ ಮಾಡೋದ್ರಿಂದ ಬ್ರೈನು ಮತ್ತು I concentration ಅದ್ರ ಮೇಲೆ ಬಿದ್ದುಬಿಟ್ಟು then ಏನಾಗುತ್ತೆ, ನಿಮಗೆ ಪ್ರಯೋಜನ ಇನ್ನೂ ಜಾಸ್ತಿ ಆಗುತ್ತೆ.
ಅಬಾಕಸಲ್ಲಿ ಎಷ್ಟು ಲೆವೆಲ್ಸ್ ಇರುತ್ತೆ ಹಾಗೂ ಒನ್ ಲೆವೆಲ್ ಎಷ್ಟು ಟೈಮ್ ತಗೊಳುತ್ತೆ?
ಅಬ್ಯಾಕಸ್ ಅಲ್ಲಿ ಒಟ್ಟು 8 ಲೆವೆಲ್ಸ್ ಇರುತ್ತೆ. ಈಚ್ ಲೆವೆಲ್ ಮಕ್ಕಳ ಮೇಲೆ ಡಿಪೆಂಡ್ ಆಗುತ್ತೆ. But usually one level 3 months ತಗೊಳುತ್ತೆ. ಅದು ಮಕ್ಕಳ ಸ್ಪೀಡ್ ಮೇಲೆ, ಮಕ್ಕಳ ವರ್ಕೌಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರು ಎಷ್ಟು ಸ್ಪೀಡ್ ಇದ್ದಾರೆ, ಅವರು ಎಷ್ಟು ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಮಕ್ಕಳು 3 ಮಂತ್ಸ್ ತಗೊಳ್ಬೋದು, ಕೆಲವು ಮಕ್ಕಳು ಮೋರ್ ದೆನ್ 3 ಮಂತ್ಸ್ ತಗೊಳ್ಬೋದು, ಕೆಲವು ಮಕ್ಕಳು ಒನ್ ಮಂತಲ್ಲೇ ಫಿನಿಶ್ ಮಾಡೋದು. It depends on the student. Abacus ಇಂದ ಶುರು ಮಾಡೋಣ. Add 9, add 4, add 5, add 3, answer. Next one, add 4, add 3, add 4 again, add 2, answer. Next one, add 6, less 2, add 8, add 9, answer. ಈಗ ವಿತೌಟ್ ಅಬ್ಯಾಕಸ್ ಇಂದ ನೋಡೋಣ. Add 8, less 3, add 5, add 6, answer. Next one, add 9, add 9 again, add 8, add 7, add 6, answer. Next one, add 5, less 3, add 9, less 8, add 3, answer. ನೋಡಿದ್ರಲ್ಲ, ವಿತ್ ಅಬ್ಯಾಕಸ್ಸು ವಿತೌಟ್ ಅಬ್ಯಾಕಸ್ ಎಷ್ಟು ಡಿಫ್ರೆನ್ಸ್ ಇತ್ತು ಅಂತ ಅಂದ್ಬಿಟ್ಟು. ಎರಡು ಅದೇ ಲೆವೆಲ್ ಅಲ್ಲೇ ಮಾಡ್ತಾರೆ. ವಿತ್ ಅಬ್ಯಾಕಸ್ ಅಲ್ಲೂ ಅಷ್ಟೇ ಸ್ಪೀಡಲ್ಲಿ ಮಾಡ್ತಾರೆ, ವಿತೌಟ್ ಅಬ್ಯಾಕಸ್ ಅಲ್ಲೂ ಅಷ್ಟೇ ಸ್ಪೀಡ್ ಮಾಡ್ತಾರೆ. ಇದರಿಂದ ಒಂದು ಏನಂದ್ರೆ benefit, mentally calculating speed up ಆಗುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಇದನ್ನ ಟ್ರೈನಿಂಗ್ ಕೊಡ್ತೀವಿ.
ಈ ವಿಡಿಯೋಲಿ ಅಬಾಕಸ್ ಅಂದ್ರೆ ಏನು, ಅದರಿಂದ ಏನು ಉಪಯೋಗ, ಅದನ್ನ ಹೇಗೆ ಕಲಿಯೋದು ಹಾಗೂ ಎಷ್ಟು ಏಜ್ ಮಕ್ಕಳನ್ನ ಅದು ಕಲಿಬೋದು ಅಂತ ಈ ವಿಡಿಯೋಲಿ ತೋರಿಸಿದ್ದೀವಿ. ಈಗ ನಿಮಗೆ ಅಬಾಕಸ್ ಬಿಟ್ಟು ಅದು ನಿಮಗೆ ಇಂಟ್ರೆಸ್ಟ್ ಇದ್ರೆ ಕಲಿಯೋಕ್ಕೆ ಇಲ್ಲಿ ನಿಮಗೆ ಡ್ರಾಯಿಂಗ್ ಇದೆ, ಕೀಬೋರ್ಡು, ಗಿಟಾರು, ಭರತನಾಟ್ಯಂ ಇಲ್ಲಿ ಕಲಿಬೋದು ನೀವು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ನೀವು ಕಾಲ್ ಮಾಡ್ಬೋದು. ಹಾಗೂ ನಮ್ಮ ಈ ಕಲಿನಲಿ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.